ನೂರು ಮಾತಾಡು, ಒಂದಕ್ಷರವನ್ನು ದಾಖಲಿಸಬೇಡ ಅಂತ ನಮ್ಮ ದೊಡ್ಡ ದೊಡ್ಡವರು ಹೇಳಿದ್ದು. ಎಷ್ಟು ಬೇಕಾದರೂ ಮಾತಾಡು, ಯಾಕೆಂದರೆ ಅಕ್ಷರವನ್ನು ದಾಖಲಿಸಿದ್ರೆ ತೊಂದರೆ ಆಗೋದೇನು ಅಂತಂದರೆ ಅಕ್ಷರ ಅಂದರೆ ನಾಶವಾಗದ ಅಂತಂದಿದೆ. ಹಾಗಾಗಿ ನಾಶವಾಗದ ಯಾವ್ದಾದ್ರು ಸಂಗತಿ ನೀಡಬೇಕು ಆದಾಗ ಅದು ಮಹತ್ವಪೂರ್ಣವಾಗಿರಬೇಕು, ಸತ್ವಯುತವಾಗಿರಬೇಕು ಅಂತ ನಮಗೆ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೋದು Maavu Bevu ಅಂತ ಸತ್ವಯುತವಾದಂಥ ಕೃತಿ. ಸಭೆಗೆ ನಮಸ್ಕಾರ. ಪ್ರತ್ಯಕ್ಷರಂ ಪ್ರತಿಪದಂ ಅನೇಕಾಕೂತಿ ಗರ್ಭಿತ ಪ್ರತಿಭಾತಿ ಸುಧಾತಾಪಿ ಗ್ರಂಥಾಲ್ಪತ್ವಾಯ ನೋಚ್ಯತೆ ಅಂತ ಹೇಳಿದ್ದಾರೆ. ಅಂದರೆ ಪ್ರತಿ ಪದ ಪ್ರತಿ ಅಕ್ಷರಕ್ಕೆ ನಾನಾ ಅರ್ಥಗಳಿವೆ ಅಂತ. ಇದು ಪುಸ್ತಕ ಬಿಡುಗಡೆ ಸಮಾರಂಭ ಆಗಿರೋದ್ರಿಂದ ಕಾವ್ಯಸ್ಪಂದನ ಈ ಪ್ರಕಾಶಕರು ನಮ್ಮ ಭದ್ರಾವತಿ ರಾಮಾಚಾರ್ಯರಿಗೆ ಮೊದಲ ವಂದನೆ ಸಲ್ಲಿಕೆ ಆಗಬೇಕು. ಇದನ್ನು ಸಾಧ್ಯವಾಗಿಸೋದಕ್ಕೆ, ಇದನ್ನು ಆಗು ಮಾಡೋದಕ್ಕೆ ಮೊದಲು ಓನಾಮ ಹಾಕಿದ್ದು, ಇವತ್ತೆಲ್ಲ ನೋಮು ಕಟ್ಕೊಂಡು ಬಂದಿದ್ದಾರೆ. ಹಾಗೆ ಓಮ್ ಅದಕ್ಕೆ ಕಾರಣೀಭೂತರಾಗಿರುವಂಥವ್ರು ಪದ್ಮಶ್ರೀ ಪುರಸ್ಕೃತರಾದಂಥ ಡಾಕ್ಟರ್. ಇದಲ್ಲದೆ ಸಿನಿಮಾ ಆಗಿದ್ದರ ಬಗ್ಗೆ ತುಂಬ ಮಾತಾಡ್ಕೊಂಡಿದ್ದೀವಿ. ಒಂದು ಪುಸ್ತಕ ಹೇಗೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ತುಂಬ ಶ್ರಮ ಹಾಕಿದ್ದೀವಿ ಅನ್ನೋದಕ್ಕಾಗಿ ಇಂದು ನೋಡಿ ಬೆನ್ನುಡಿಯಲ್ಲಿ ಎಚ್ ಎಸ್ ವೆಂಕಟೇಶ್ವರ ಮೂರ್ತಿಯವರು ಬರೀತಾರೆ, ಬಿ ಆರ್ ಲಕ್ಷ್ಮಣರಾಯರು ಬರೀತಾರೆ. ಒಂಬತ್ತು ಬಾರಿ ಕನ್ನಡದ ಕೀರ್ತಿ ಪತಾಕೆಯನ್ನು ರಾಷ್ಟ್ರಮಟ್ಟದಲ್ಲಿ ಹಾರಿಸಿದಂಥ ಬಿ ಆರ್ ಲಕ್ಷ್ಮಣರಾಯರು, ಅದು ನಮ್ಮ ಪಿ ಶೇಷಾದ್ರಿಯವರು, ಅವರು ಇದಕ್ಕೆ ಬರೀತಾರೆ. ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರ ನಿರ್ದೇಶಕರು ಬಿ ಎಸ್ ಲಿಂಗದೇವರವರು ಬೆನ್ನುಡಿ ಬರೀತಾರೆ. ಮತ್ತು ಈಗಷ್ಟೇ ನಮ್ಮನ್ನು ಈಗ ಅನ್ಯ ಕಾರ್ಯನಿಮಿತ್ತ ಹೊರಟಂತಹ ಲಹರಿ ವೇಲೂರು, ಹೀಗೆ ಇದು ಕೇವಲ ಬೆನ್ನುಡಿ ಅಷ್ಟೇ ಇರೋದು. ಇದಕ್ಕೆ ಮುನ್ನುಡಿಯಿಂದ ಹಿಡಿದು ಕೊನೆ ಪುಟದವರೆಗೆ ಬಹಳ ಒಳ್ಳೆಯ ವಿನ್ಯಾಸವನ್ನು ನಮ್ಮ ಕಾವ್ಯ ಪಬ್ಲಿಕೇಶನ್, ಕಾವ್ಯ ಸ್ಪಂದನ ಪಬ್ಲಿಕೇಶನ್ ರಾಮಾಚಾರ್ಯರು ಬಹಳ ಕಾಲ ಜಗಳ ಮಾಡಿದ್ದೇವೆ, ಅಹೋರಾತ್ರಿ ಕಿತ್ತಾಡ್ಕೊಂಡಿದ್ದೇವೆ. ಇದೇನಿದು ಹೀಗ್ಯಾಕೆ ಹಾಗ್ಯಾಕೆ ಅಂತ, ಇಲ್ಲ ನನ್ನಲ್ಲಿ ನೀವು ಹಾಗೆ ಮಾತಾಡಬೇಡಿ, ನನಗೆ ಬೇಸರ ಆಯಿತು ಅಂತ. ನಾವು ಬೇಸರ ಪಟ್ಟುಕೊಳ್ಳೋದೇ ದಿಗ್ಗಜರಲ್ಲಿ ಅಥವಾ ಗಂಧದ ಜೊತೆ ಗುದ್ದಾಡ್ತಾ, ಗಾಳಿ ಜೊತೆ ಅಲ್ಲ ಅಂತ ಎಷ್ಟೋ ಬಾರಿ ಮಾತಾಡ್ಕೊಂಡಿದ್ದೇವೆ. ಕ್ಷಮೆ ಇರಲಿ, ಆ ಎಲ್ಲ ಬೇಸರಕ್ಕೆ ಪ್ರತಿಫಲವಾಗಿ ನಮಗೆ ಈ ದಿವಸ Maavu Bevu ಒಂದು ಆಕರ ಗ್ರಂಥ. ನಾವು ಆಗಿಂದಲೂ ಮರೆತಂಥ ಒಂದು ಮಾತು ಯಾವುದು ಅಂದರೆ ಆಕರ. ಇದು ಯಾಕೆ ಈ ಪುಸ್ತಕ ಬೇಕು ಅಂತ ಯಾರಿಗಾರು ಹೊಳೆಯಬಹುದು, ಅನ್ನಿಸ್ಬೋದು. ಆ ಅನ್ನಿಸಿಕೆಗೆ ಉತ್ತರವಾಗಿ ಸಂವಾದಿಯಾಗಿ ಆಗಲೇ ನಿಡಸಾಲೆ ಭಾಳ ಚೆನ್ನಾಗಿ ಹೇಳಿದರು ಪುಸ್ತಕದ ಬಗ್ಗೆ. ಆಯಾ ಪುಸ್ತಕ ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಮಾಡ್ತಿರ್ತೇವೆ, ಆದರೆ ಅಂತಿಮವಾಗಿ ಈ ಪುಸ್ತಕ ಬೇಕೇಕೆ ಅಂತ ಯೋಚನೆ ಮಾಡಿದಾಗ ಒಂದು ಚಿತ್ರ, ಅದು ರೂಪುಗೊಳ್ಳೋ ಬಗ್ಗೆ, ಆ ರೂಪುಗೊಂಡ ನಂತರ ಅದು ಒಳಗಿರುವ ಅಡಕ, ಇವೆಲ್ಲವೂ ಬರುವ ಪೀಳಿಗೆಗಳಿಗೆ ಆಕರವಾಗಿರಬೇಕು, ಅದು ಇತರರಿಗೆ ಮಾದರಿ ಸ್ಥಾಪನೆ ಮಾಡಬೇಕು ಅಂತ. ಈ ಎಲ್ಲ ಮಾದರಿ ಸ್ಥಾಪನೆಗಾಗಿ ಈ ಥರ ಪುಸ್ತಕ ಸಹಕಾರಿಯಾಗುತ್ತೆ. ಒಳಗೆ ಕೇವಲ ಯಾರು ಏನು ಹೇಳಿದರು ಅಥವಾ ನಲ್ನುಡಿ ಇಷ್ಟನ್ನೇ ನಾವಿಲ್ಲಿ ದಾಖಲಿಸಿಲ್ಲ. ಇದರಲ್ಲಿ ದಾಖಲಿಸಿರುವಂಥದ್ದು ಒಟ್ಟಾರೆ ಇಡೀ ಚಿತ್ರ ಯಾವಾಗೆಲ್ಲ ಹೇಗೆಲ್ಲ ರೂಪುಗೊಳ್ಳುತ್ತೆ, ಹೇಗೆ ಅದ್ರ ಬಗ್ಗೆ ಪ್ರತಿಕ್ರಿಯೆಗಳು ಬರುತ್ತೆ, ಪ್ರತಿ ಕ್ರಿಯೆಗೆ ಪ್ರತಿಕ್ರಿಯೆ ಬೇಕೇ, ಎಲ್ಲಗಳ ಕುರಿತಾಗಿ ನಾವು ಇದರಲ್ಲಿ ದಾಖಲಿಸ್ತಾ ಹೋಗಿದ್ದೇವೆ. ಅದು ಮತ್ತು ಚಿತ್ರ ಸಮೇತ ಇದಾಗಿರೋದ್ರಿಂದ ಒಂದು ಮಹತ್ವದ ಕೃತಿಯಾಗಿ ನಿಡಸಾಲೆ ಪುಟ್ಟಸ್ವಾಮಿ ಅವರು ಹೇಳಿದ ಹಾಗೆ ಅನುಕೂಲ. ಇದೆಲ್ಲದಕ್ಕೂ ಆಸರಿಯಾಗಿ ನಿಂತ್ಕೊಂಡ ಆಗಸದ ಅಗಲ ಇರುವಂಥ ನಮ್ಮ ರಾಜಶೇಖರರು ಮತ್ತು ಅವರ ಕುಟುಂಬ, ಅವರು ಅವರ ಅನೇಕರು ಇಲ್ಲಿ ಬಂದಿದ್ದಾರೆ, ಎಲ್ಲರೂ ಪರಿಚಿತ ಪರಿಚಿತರಿದ್ದಾರೆ. ಅವರೆಲ್ಲರಿಗೆ ಈ ಪುಸ್ತಕ ಇಪ್ಪತ್ತು ಬಿಡುಗಡೆ ಇಂಥದ ಈ ನಮ್ಮ ಕಾವ್ಯ ಸ್ಪಂದನ ಅವ್ರಿಗೆ ಅವ್ರಿಗಂತೂ ಇದೊಂದು ಗಜಗರ್ಭ ಅದರ ಪ್ರಸವ ಇಂದು. ಬಹಳ ಕಷ್ಟಪಟ್ಟು ಈ ಪುಸ್ತಕವನ್ನು ಮಾಡಿದ್ದಾರೆ. ಈ ಪ್ರಸವಕ್ಕೆ ಅನೇಕ ಕಾರಣೀಭೂತರಾದಂಥ ಅನೇಕ ಮಹನೀಯರಿದ್ದಾರೆ. ಅಂದರೆ ಇದಕ್ಕೆ ಕೊಡುಗೆ ಕೊಟ್ಟಂಥವ್ರು ಆ ಎಲ್ಲರೂ ಸ್ಮರಣೀಯರು, ಪ್ರಾತಸ್ಮರಣೀಯರು ಹೌದು, ಸಂಧ್ಯಾ ವಂದನೀಯರು ಹೌದು. ಈ ಪುಸ್ತಕವನ್ನು ಆಕರ ಗ್ರಂಥ ಸಿಕ್ಕಿದೆ. ಬರುವ ತಲೆಮಾರುಗಳಿಗೆ ಅದು ನಿಜವಾದ ಅರ್ಥದಲ್ಲಿ ಮಾದರಿಯನ್ನು ಸ್ಥಾಪನೆ ಮಾಡಲಿ, ನಮೂನೆಯನ್ನು ಸ್ಥಾಪನೆ ಮಾಡಲಿ, ಮತ್ತು ಆಕರವಾಗಿ ಒದಗಿ ಬರಲಿ. ಮತ್ತೊಮ್ಮೆ ಕಾವ್ಯಸ್ಪಂದನ ಪಬ್ಲಿಕೇಶನ್ಸ್ ಈ ಪ್ರಕಾಶಕರಿಗೆ ನಾನು ಅಭಿವಾದನವನ್ನು ಮಾಡಿ, ಈ ಥರದ ಇನ್ನೂ ಬೇರೆ ಬೇರೆ ಉತ್ತಮ ಕೃತಿಗಳು ಇದರಿಂದ ನಮ್ಮ ಕೃತಿಯಿಂದಲೇ ಆಗ್ತಾ ಇರಬೇಕು. ಒಂದು ಮರೆತ ಮಾತೇನು ಅಂತಂದರೆ, ನೂರು ಮಾತಾಡು, ಒಂದಕ್ಷರವನ್ನು ದಾಖಲಿಸಬೇಡ ಅಂತ ನಮ್ಮ ದೊಡ್ಡ ದೊಡ್ಡೋರು ಹೇಳಿದ್ದು. ಎಷ್ಟು ಬೇಕಾದರೂ ಮಾತಾಡು, ಯಾಕೆಂದರೆ ಅಕ್ಷರವನ್ನು ದಾಖಲಿಸಿದ್ರೆ ತೊಂದರೆ ಆಗೋದೇನು ಅಂತಂದರೆ, ಅಕ್ಷರ ಅಂದರೆ ನಾಶವಾಗದ ಅಂತಂದಿದೆ. ಹಾಗಾಗಿ ನಾಶವಾಗದ ಯಾವ್ದಾದ್ರು ಸಂಗತಿ ನೀಡಬೇಕು ಆದಾಗ ಅದು ಮಹತ್ವಪೂರ್ಣವಾಗಿರಬೇಕು, ಸತ್ವಯುತವಾಗಿರಬೇಕು ಅಂತ ನಮಗೆ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೋದು Maavu Bevu ಅಂತ ಸತ್ವಯುತವಾದಂಥ ಕೃತಿ. ನಮಸ್ಕಾರ.